ನಮಸ್ಕಾರ, ನನ್ನ ಹೆಸರು ವಿನಯ್ ಸಣ್ಣ ರೇಣುಕಪ್ಪ ಅಂತ, ಚೌಡಿ ಬೇಗೂರು, ಕುದೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಕು. ನಾವು ವೀರಶೈವ ಲಿಂಗಾಯತರಾಗಿ ನಮಗೆ ವೀರಶೈವ ಲಿಂಗಾಯತರಡಿ ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಕೊಳವೆ ಬಾವಿ ಮತ್ತು ಟಿ ಸಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ನಾವು ಒಳ್ಳೆ ನೀರು ಬರ್ತಾಯಿದೆ, ಅಡಿಕೆ ಸಸಿ ಪ್ಲಾಂಟೇಷನ್ ಮಾಡ್ತಾಯಿದ್ದೀವಿ. ನಮಗೆ ವೀರಶೈವ ನಿಗಮದಿಂದ ಒಳ್ಳೆ ಅನುಕೂಲ ಆಗಿದೆ. ಎಮ್ ಡಿ ಸಾಹೇಬರಿಗೆ ನಮಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಳ್ಳೊಳ್ಳೆ ರೀತಿ ನಮ್ಮ ಲಿಂಗಾಯತರುಗಳಿಗೆ ಅಭಿವೃದ್ಧಿ ಆಗಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ.
ನಮ್ಮ ಹೆಸರು ರುದ್ರೇಶ್ ಅಂತ. ನಾವು ದೊಡ್ಡಬೆಳಂಗ್ಲ ವಿಲೇಜು, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರದಲ್ಲಿದ್ದೀವಿ. ನಮ್ಮದು ಜಲಜೀವ ಯೋಜನೆಯಡಿ ಆ, ವೀರಶೈವ ನಿಗಮದಿಂದ, ಲಿಂಗಾಯತರ ನಿಗಮದಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಬೋರ್ವೆಲ್ಗೆ ಅರ್ಜಿ ಹಾಕಿದ್ದು. ಅದು ಬೋರ್ವೆಲ್ ಅರ್ಜಿ ಕಂಪ್ಲೀಟ್ ಆಗಿ ನಮಗೆ ಬೋರ್ವೆಲ್ ಆಗಿ ಒಂದು ಟಿ ಸಿ ಕ ಹಾಕ್ಕೊಟ್ಟಿದ್ದಾರೆ. ನಮಗೆ ಮುಂಚೆ ನೀರಾವರಿ ವ್ಯವಸ್ಥೆ ಇರಲಿಲ್ಲ. ಆದ್ದರಿಂದ ನಮ್ಗೆ ಈಗ ನೀರಾವರಿ ವ್ಯವಸ್ಥೆ ಆಗಿ ನಾವು ಸ್ವಲ್ಪ ಆ, ತೋಟಗಾರಿಕಾ ಕೆಲಸ ಮಾಡ್ಕೊಂಡು ಆ, ಸ್ವಲ್ಪ ಆರ್ಥಿಕವಾಗಿ ಇಂಪ್ರೂವ್ ಆಗಿದ್ದೀವಿ. ಅದರಿಂದ ನಮಗೆ ಈ ವೀರಶೈವ ಲಿಂಗಾಯತ ನಿಗಮಕ್ಕೂ ಆಮೇಲೆ ಆ, ಸರ್ಕಾರಕ್ಕೂ ನಮ್ಮ ಕಡೆಯಿಂದ ಧನ್ಯವಾದಗಳು.